ನಮಸ್ಕಾರ ವೀಕ್ಷಕರೇ, ನಾ ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕಥೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, FIDIs ಡೇಟಾನ ಅನಾಲಿಸಿಸ್ ಮಾಡೋಣ ಮತ್ತು ಮಂಡೇ ಮಾರ್ಕೆಟ್ ಯಾಕೆ ಹೆಚ್ಚು ಬೀಳೋ ಚಾನ್ಸಸ್ ಐತಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅಣ್ಣನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ ನಮ್ಮದ ಸೆನ್ಸೆಕ್ಸ್ 0.13% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ನಿಫ್ಟಿನೂ ನೋಡ್ಬೋದ 0.16% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ 0.14% ಪಾಸಿಟಿವ್ ರಿಟರ್ನ್ ಕೊಟ್ಟೈತಿ. ವೀಕ್ಷಕರೇ, ಮೂರು ಇಂಡೆಕ್ಸ್ ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು, ಎಲ್ಲಿದ್ದು ಅಲ್ಲೇನ ಇದಾವಂತ ನಾವು ಅನ್ಬೋದ. ಬಟ್ ಏನ್ ಮಾರ್ಕೆಟ್ ಬಿದ್ದೈತಿ ಅದೇನ್ ರಿಕವರ್ ಆಗಿಲ್ಲ ವೀಕ್ಷಕರೇ. ಎಲ್ಲಕ್ಕಿಂತ ಕೆಟ್ಟ ಪಾಯಿಂಟ್ ಏನಂತಂದ್ರೆ ನಿಫ್ಟಿ ನೋಡ್ಬೋದು ನೀವು 22,800 ಕೆಳಗೆ ಬಂದೈತಿ. ಇದು ಒಂದೇ ಎಲ್ಲಕ್ಕಿಂತ ಕೆಟ್ಟ ಪಾಯಿಂಟ್ ಆಗ್ತೈತಿ ವೀಕ್ಷಕರೇ. ನೋಡ್ಬೋದು ಈಗ ಮಂತ್ಲಿ ಎಕ್ಸ್ಪೈರಿ ಐತಿ ಈಗ ಬರೋ ವಾರನಾಗ. ನಾನು ಅದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕು. ಮಂತ್ಲಿ ಎಕ್ಸ್ಪೈರಿ ದಿನ ನಮ್ಮ ಮಾರ್ಕೆಟ್ ಭಾಳ ವೈಟಲ್ ಇರ್ತೈತಿ. ಈಗ ಬರೀ ನಾವು FIDIs ಡೇಟಾನ ಅನಾಲಿಸಿಸ್ ಮಾಡೋಣ. ನೋಡ್ಬೋದ, February 1 ತಾರೀಕಿಂದ ಈಗಿನ ತನಕ FIs S selling ಮಾಡ್ಯಾರ ಅಂತಂದ್ರ 36,976 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಮತ್ತೆ DIs buying ಎಷ್ಟು ಮಾಡ್ಯಾರ ಅಂತಂದ್ರ 42,601 ಕೋಟಿ ಬಾಯಿಂಗ್ ಮಾಡ್ಯಾರ. DIs buying ಮಾಡತ್ತಾರ, FIs ಎಷ್ಟು ಸೆಲ್ಲಿಂಗ್ ಮಾಡ್ರನು. ಅನಾನ ಇದೊಂದು ಪಾಸಿಟಿವ್ ಪಾಯಿಂಟ್ ಆಗ್ತೈತಿ. ಅನಾನ ಮಾರ್ಕೆಟ್ ಹೆಚ್ಚು ಬೀಳವತ್ತ, ಬೀಳತೈತಿ ಬಟ್ ಹೆಚ್ಚು ಬೀಳವತ್ತ, ಇದು ನಿಮ್ದ ತಲೆಯಾಗಿರ್ಬೇಕ. ಈಗ ಬರೀ ವೀಕ್ಷಕರೇ, ಇನ್ನ ಮುಂದೆ ನೋಡೋಣ. ನೋಡ್ಬೋದು ವೀಕ್ಷಕರೇ, ಗ್ಲೋಬಲ್ ಮಾರ್ಕೆಟ್ ನೋಡ್ರೆ ನಮಗೆ ಗುರ್ತಾಗ್ತೈತಿ ಮಂಡೇ ನಮ್ಮ ಮಾರ್ಕೆಟ್ ಭಾಳ ಬೀಳೋ ಚಾನ್ಸಸ್ ಐತಿ. ಯಾಕಂತಂದ್ರೆ ನೋಡ್ಬೋದು ಇಲ್ಲಿ ನಿನ್ನೆ ಡೌ ಜೋನ್ಸ್ ಶುಕ್ರವಾರ ದಿನ 1.76% ನೆಗೆಟಿವ್ ರಿಟರ್ನ್ ಕೊಟ್ಟು ಕ್ಲೋಸಿಂಗ್ ಕೊಟ್ಟೈತಿ. S&P 500 ನೋಡ್ಬೋದು 1.68% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ನ್ಯಾಸ್ಡ್ಯಾಕ್ ನೋಡ್ಬೋದು 2.15%, 2%ಕ್ಕಿಂತ ಹೆಚ್ಚು ನ್ಯಾಸ್ಡ್ಯಾಕ್ ಬಿದ್ದೈತಿ. ಅನಾನ ಇತ್ತದ ಇಂಪ್ಯಾಕ್ಟ್ ಮಂಡೇ ಅಂತಂದ್ರೆ ನಾಳೆ ದಿನ ನಮಗೆ ಸ್ಟಾಕ್ ಮಾರ್ಕೆಟ್ನಾಗ ಕಾಣ್ಬೋದು. US market ಬೀಳಾಕ ಹಲವಾರು ಕಾರಣಗಳು ಇದಾವ. ಡೊನಾಲ್ಡ್ ಟ್ರಂಪ್ ಅವರು ಟೆರಿಫ್ ಹಚ್ಚತ್ತಾರ. ಟೆರಿಫ್ ನಮ್ಮ ಸ್ಟಾಕ್ ಮಾರ್ಕೆಟ್ನ ಕೆಟ್ಟ ಐತಂತ ನಾಗ ಬರಂಗಿಲ್ಲ ವೀಕ್ಷಕರವ್ರ. ನಮ್ಮ ದೇಶಗಳಿಂದ ಅದು ಗೂಡ್ಸ್ ಯಾಕೆ ಬಾಯ್ ಮಾಡ್ತಾರಂತಂದ್ರೆ ನಾವು ಸ್ವಸ್ಥ ಕೊಡ್ತೀವ ನಾನು ಬಾಯ್ ಮಾಡ್ತಾರ. ಅವ್ರೇನು ನಮ್ಮ ದೇಶ ಮ್ಯಾಗ ಉಪಕಾರ ಮಾಡವಲ್ರ. ಬಟ್ ವೀಕ್ಷಕರೇ, ಅದನ್ನು ಅವ್ರ ಟೆರಿಫನ್ನು ಹಚ್ಚಿರ ಅವ್ರಿಗೂ ಅವು ಗೂಡ್ಸ್ ತುಟ್ಟಿಲೆ ಸಿಗ್ತಾವ. ನಾನು ಅಲ್ಲಿ ಇನ್ಫ್ಲೇಷನ್ ಹೈ ಆಗೋ ಚಾನ್ಸಸ್ ಇರ್ತೈತಿ. ನಾನು ಅದು ಒಂದು ಪಾಯಿಂಟ್ ಆಗ್ತೈತಿ US market ಬೀಳಾಕ. ಎರಡನೇದು ಏನಂತಂದ್ರೆ ವೀಕ್ಷಕರೇ, ಚೀನಾನಾಗ ಮತ್ತೊಂದು ಹೊಸ ವೈರಸ್ ಕಂಡು ಬಂದೈತಂತ. ಅನಾನ ವೀಕ್ಷಕರೇ, ನ್ಯೂಸ್ ರಿಪೋರ್ಟ್ಗಳಿಂದ ಅದೊಂದು ನಮಗೆ ಗುರ್ತಾಗತೈತಿ. ಅನಾನ ಅದ್ರಲ್ಲೇನು ಮತ್ತು ಮಾರ್ಕೆಟ್ನ ವೀಕ್ಷಕರೇ ಅನ್ಸರ್ಟನಿಟಿ ಉಂಟಾಗೈತಿ, ಮಾರ್ಕೆಟ್ ಅನಾನ ಈ ಥರ ಬೀಳತೈತಿ ಅಂತ ನಾವು ಅನ್ಬೋದ ವೀಕ್ಷಕರೇ. ಮತ್ತೊಂದು ಏನಂತಂದ್ರೆ US the GDP the data ಬರೋದೈತಿ ಇದ ವಾರನಾಗ 27 ತಾರೀಕ. ಅದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕ. GDP data ಏನ್ರ ವೀಕ್ ಬಂತಂದ್ರ ಎಲ್ಲ ಜಗತ್ತದ ಎಲ್ಲ ಮಾರ್ಕೆಟ್ನಾಗನ ವೀಕ್ಷಕರೇ ಎಕನಾಮಿಕ್ ಸ್ಲೋ ಡೌನ್ ಆಯ್ತಂತ ನಮ್ಗೆ ಗುರ್ತಾಗ್ತೈತಿ. ಬಟ್ ಪಾಸಿಟಿವ್ ಬಂದ್ರೆ ಏನು ಹೆಚ್ಚು ಟೆನ್ಷನ್ ಇಲ್ಲ. ಇದು ಒಂದ ನೋಡ್ಬೇಕು ನೀವು 27 ತಾರೀಕು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಈ ವಾರ ನಮ್ಮ stock market ಫುಲ್ ನಡೆಯಂಗಿಲ್ಲ. 5 ದಿನ, ಒಂದ್ ದಿನ ಹಾಲಿಡೇ ಐತಿ. ಅದ್ಯಾವ್ದು ಅಂತಂದ್ರೆ ಶಿವರಾತ್ರಿದ 26 ಫೆಬ್ರವರಿಗೆ ಶಿವರಾತ್ರಿದ ಹಾಲಿಡೇ ಐತಿ stock market. ಅದು ನಿಮ್ಗೆ ಗುರ್ತಿರ್ಬೇಕು. ಈಗ ಬಾರಿ ವೀಕ್ಷಕರೇ, ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳ ಬಗ್ಗೆ ತಿಳ್ಕೊಳ್ಳೋಣ. ನಿಫ್ಟಿದ ಕರೆಂಟ್ ಪ್ರೈಸ್ ನೋಡ್ಬೋದು 22,795 ನಡೆದೈತಿ.
22,800 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಇತ್ತು, ಅದನ್ನು ಬ್ರೇಕ್ ಮಾಡಿ ಕೆಳಗೆ ಬಂದೈತಿ. ವೀಕ್ಷಕರೇ, ಈಗ ನೋಡ್ಬೋದು ನೀವು, ನೆಕ್ಸ್ಟ್ ಸಪೋರ್ಟ್ 22,000 ಐತಿ. 22,000ಗೆ ಸಪೋರ್ಟ್ ತಗೋತೈತೆ ಅನ್ನಿಸ್ತೈತಿ, ಸ್ಟ್ರಾಂಗ್ ಸಪೋರ್ಟ್ ಐತಿ. ಬಟ್ ಇದು ಒಂದು ನೆಗೆಟಿವ್ ಪಾಯಿಂಟ್, ನಾ ಎರಡು ಮೂರು ವಿಡಿಯೋಗಳ್ನಾಗನು ಹೇಳೇನಿ. ಇದೇನು ಗ್ಯಾಪ್ ಕಾಣತೈತಲ್ಲ ರೀ, ನೀವು ನೋಡ್ಬೋದ, ಬಾಕ್ಸ್ ನಾ ಮಾಡೇನಿ. ಈ ಗ್ಯಾಪ್ ನೋಡ್ಬೋದು ಎಲ್ಲಿ ಐತೆ ಅಂತಂದ್ರೆ 20,000ದ ಲೆವೆಲ್ಗೆ ಐತಿ. 20,000 ಲೆವೆಲ್ಗೆ ಇದು ಗ್ಯಾಪ್ ಒಟ್ಟ ಫೀಲ್ ಆಗಿಲ್ಲ. ಸ್ಟಾಕ್ ಮಾರ್ಕೆಟ್ನ ಯಾವಾಗನೂ ಗ್ಯಾಪ್ ಕ್ರಿಯೇಟ್ ಆದ್ರೆ ಅದು ಒಂದ್ಸಲ ಫೀಲ್ ಆಗಕ್ಕೆ ಬರ್ತೈತಿ. ನಾನು ಈಗ ನನಗೆ ಅನ್ಸಾತೈತಿ, ಮಾರ್ಕೆಟ್ ಇದೆಲ್ಲ ಕಂಡೀಷನ್ ಇವೆಲ್ಲ ನ್ಯೂಸ್ ನೋಡ್ರೆ ಮಾರ್ಕೆಟ್ 20,000 ತಕ್ಕನು ಬರೋ ಸಂಭಾವನೆಗಳಿದಾವ ಈ ಗ್ಯಾಪನ್ನು ಫೀಲ್ ಮಾಡಕ್ಕೆ. ಇದು ನಿಮ್ದ ತಲೆಯಾಗಿರಲಿ ವೀಕ್ಷಕರೇ. ಬಟ್ ನಾ ಏನು SEBI registered financial adviser ಇಲ್ಲ. ನಾನು ಇದನ್ನು ಕೇಳಿ ನೀವು ಒಟ್ಟ ಪ್ಯಾನಿಕ್ ಆಗಬೇಡ್ರಿ. ಇದು ಹಂಗೆ ಹೇಳಿನಿ, ಮಾರ್ಕೆಟಲ್ಲಿ ಬಿದ್ರೂ ಸಪೋರ್ಟ್ ತೊಗೊಂಡು ಮ್ಯಾಗ ಹೋಗ್ತೈತಿ. ಎಷ್ಟೋ ಕ್ರ್ಯಾಶ್ಗಳನ್ನ ನೋಡೇವು ನಾವು ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ. ಯಾವಾಗೂ stock market ಏರೈತೇನೆ ನೀವು ನೋಡ್ಬೋದು. ಯಾವಾಗೂ ವೀಕ್ಷಕರೇ, stock market ನಿಮ್ಗೆ ನೆಗೆಟಿವ್ ರಿಟರ್ನ್ ಕೊಟ್ಟಿಲ್ಲ ಲಾಂಗ್ ಟರ್ಮ್ನಾಗ. ಶಾರ್ಟ್ ಟರ್ಮ್ನಾಗ ನೀವೇನ್ರೆ ರೊಕ್ಕ ಮಾಡ್ತೇನೆ ಸ್ಟಾಕ್ ಮಾರ್ಕೆಟ್ಗೆ ಬಂದ್ರೆ ಭಾಳ ದೊಡ್ಡ ಪೆಟ್ಕೊಂಡಿರ್ತೈತಿ. ವೀಕ್ಷಕರೇ, ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ನಿ. ಆ ವಿಡಿಯೋ ನೋಡಿರ್ಕಲ ಇದ್ರೆ ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ಅದು ಬೆಸ್ಟ್ ವಿಡಿಯೋ ಐತಿ, ಅದನ್ನು ಹೋಗಿ ನೋಡ್ರಿ, ನಿಮಗೆ ಮೋಟಿವೇಶನ್ ಸಿಗ್ತೈತಿ. ಸ್ಟಾಕ್ ಮಾರ್ಕೆಟ್ನಾಗ ಯಾವ ಥರ ರೊಕ್ಕ ಆಗ್ತೈತೆ ಅಂತ ಯಾರೂ ನಿಮಗೆ ಹೇಳಂಗಿಲ್ಲ, ಎಲ್ಲರೂ ಟ್ರೇಡಿಂಗ್ ಕೋರ್ಸ್ಗಳನ್ನ ಮಾಡ್ತಾರೆ. ಬಟ್ ವೀಕ್ಷಕರೇ, ಆ ವಿಡಿಯೋ ಮುಖಾಂತರ ನಿಮ್ಗೆ ಮೋಟಿವೇಶನ್ ಬರ್ತೈತಿ ಮತ್ತು ನೀವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತೀರಿ ಆ ವಿಡಿಯೋ ಮುಖಾಂತರ ನೋಡಿ. ತಿಳಿತ್ರಿ ವೀಕ್ಷಕರೇ? ಈಗ ಬರೀ ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳು ನೋಡೋಣ. ವೀಕ್ಷಕರೇ, ಬ್ಯಾಂಕ್ ನಿಫ್ಟಿದ ಕರೆಂಟ್ ಪ್ರೈಸ್ ನೋಡ್ಬೋದು, 48,981 ನಡೆದೈತಿ. 48,800 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಅದ್ರ ಕೆಳಗೆ ಏನು ಬಂದಿಲ್ಲ. ಅದ್ರ ಕೆಳಗೆ ಏನ್ರೆ ಬಂತಂದ್ರೆ 47,800 ಬರ್ಬೋದು. ಈಗ ಬರೀ ಗೋಲ್ಡ್ ಪ್ರೈಸ್ ನೋಡೋಣ. ಗೋಲ್ಡ್ ಪ್ರೈಸ್ ನೋಡ್ಬೋದು, 89,030 ರೂಪಾಯಿ ನಡೆದೈತಿ. ಅಂತಂದ್ರೆ 90,000 ಸಮೀಪ ವೀಕ್ಷಕರೇ ಗೋಲ್ಡ್ ಪ್ರೈಸ್ ಬಂದೈತೇನೆ. ಇದೇ ಥರ ಮಾರ್ಕೆಟ್ ಏನ್ರೆ ಬೀಳ್ಕೊಂತ ಹೋತಂದ್ರೆ 1 ಲಕ್ಷ ಟಚ್ ಆಗೋದ ಭಾಳ ಹತ್ತಂಗಿಲ್ಲ ಗೋಲ್ಡ್ಗ. ಅದು ನಿಮ್ದು ತಲೆಗಿರ್ಬೇಕು. ಡಾಲರ್ ನೋಡ್ಬೋದು ವೀಕ್ಷಕರೇ, $1 is equal to 86.65 rupees ಆಗೈತಿ. ಚಲೋನ ವೀಕ್ಷಕರೇ, ಯಾಕಂದ್ರೆ 87.51 ತಕ ಹೋಗಿತ್ತ, ಈಗ ಸ್ವಲ್ಪ ಕೆಳಗೆ ಬಂದೈತಿ. ಅಂದ್ರೆ ಇದೆ 86 ರುಪೀಸ್ $1 ಅಂತಂದ್ರೆ ತುಟಿನ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ತಿಳಿದೈತೆ ಅಂತ ಅನಿಸ್ತೈತಿ. ಮಾರ್ಕೆಟ್ ಸ್ವಲ್ಪ ಮಂಡೇ ಗ್ಯಾಪ್ ಡೌನ್ ಓಪನ್ ಆಗ್ಬೋದ, ಸ್ವಲ್ಪ ಸೆಲ್ಲಿಂಗ್ ಪ್ರೆಷರ್ ಬರ್ಬೋದ. ಬಟ್ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಮಾರ್ಕೆಟ್ ಅಂದ್ರೆ ಏರಿಳಿತ ಇದ್ದೇ ಇರ್ತೈತಿ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡ್ವಿ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.